ವರಮಹಾಲಕ್ಷ್ಮಿ ಹಬ್ಬ ಯಾವಾಗ? ಮುಹೂರ್ತ ದಿನಾಂಕ ಇಲ್ಲಿದೆ ಸಂಪೂರ್ಣ ಮಾಹಿತಿ. ಲಕ್ಷ್ಮಿಯನ್ನು ಮಹಾಲಕ್ಷ್ಮಿಯ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ವ್ರತಾಚರಣೆ ಮಾಡುವುದರಿಂದ ಆಕೆ ಸಂತೋಷಗೊಳ್ಳುತ್ತಾಳೆ, ಭಕ್ತರ ಮನೆಯಲ್ಲಿ ನೆಲೆಸುತ್ತಾಳೆ, ಸುಖ ಸಮೃದ್ಧಿ, ಹಣ ಆಸ್ತಿಯ ನೀಡುತ್ತಾಳೆ ಎಂದು ಸಾಮಾನ್ಯ ನಂಬಿಕೆಯಾಗಿದೆ. ಹಾಗಾದರೆ ಈ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬವು ಯಾವಾಗ ಆಚರಿಸಲಾಗುತ್ತದೆ, ಅದರ ನಿಯಮವೇನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವರಲಕ್ಷ್ಮಿ ವ್ರತವನ್ನು ಕೆಲವರು ದೀಪಾವಳಿಯ ಸಮಯದಲ್ಲಿ ಆಚರಿಸುವುದು ನೋಡಬಹುದು. ಲಕ್ಷ್ಮೀ ಪೂಜೆ ಎಂಬ ಹೆಸರಿನಿಂದಲೂ ಅವರು ಕರೆಯುತ್ತಾರೆ. ಹಾಗೆ ಈಗ ವರಮಹಾಲಕ್ಷ್ಮಿಯ ಪೂಜೆ ಮಾಡುವುದು ಕೂಡ ನೋಡಬಹುದು. ಈ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಆರಾಧಿಸುವುದರಿಂದ ಆಕೆ ವರವನ್ನು ನೀಡುವ ಸಂಪತ್ತು ದೇವತೆಯಾಗಿ ನೀವು ಬೇಡಿದ್ದನ್ನು ಕರುಣಿಸುತ್ತಾಳೆ ಎಂಬ ನಂಬಿಕೆ ಇದೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ? ಈ ಹಬ್ಬವನ್ನು ಹಿಂದೂ ಮಾಸವಾದ ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಅಂದರೆ ಈ ಆಗಸ್ಟ್ನ ಎಂಟರಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಕೆಲವರು ಹಿಂದಿನ ದಿನ ಗುರುವಾರದ ರಾತ್ರಿಯಿಂದಲೇ ಉಪವಾಸದ ತಯಾರಿ ಹಾಗೆ ಮಾರನೇ ದಿನದ ಹಬ್ಬಕ್ಕೆ ತಯಾರಿ ಆರಂಭಿಸುತ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ಮುಹೂರ್ತಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಿಂಹಲಗ್ನ ಪೂಜೆ ಮುಹೂರ್ತ ಬೆಳಗ್ಗೆ ಆರು ಇಪ್ಪತ್ತೊಂಬತ್ತರಿಂದ ಎಂಟು ನಲವತ್ತಾರರವರೆಗೆ ಹಾಗೂ ವೃಶ್ಚಿಕ ಲಗ್ನ ಪೂಜೆ ಮುಹೂರ್ತ ಮಧ್ಯಾಹ್ನ ಒಂದು ಇಪ್ಪತ್ತೆರಡರಿಂದ ಮಧ್ಯಾಹ್ನ ಮೂರು ನಲವತ್ತೊಂದರವರೆಗೆ ಹಾಗೂ ಕುಂಭಲಗ್ನ ಪೂಜೆ ಮುಹೂರ್ತ ಸಂಜೆ ಏಳು ಇಪ್ಪತ್ತೇಳರಿಂದ ರಾತ್ರಿ ಎಂಟು ಐವತ್ನಾಲ್ಕರವರೆಗೆ. ವೃಷಭ ಲಗ್ನ ಪೂಜೆ ಮುಹೂರ್ತ ರಾತ್ರಿ ಹನ್ನೊಂದು ಐವತ್ತೈದರಿಂದ ಬೆಳಗ್ಗೆ ಒಂದು ಐವತ್ತರವರೆಗೆ.
ಲಕ್ಷ್ಮೀ ದೇವಿಯ ಕಳಶ ಅಲಂಕಾರ ಹೇಗೆ ಮಾಡಬೇಕು? ಹಬ್ಬದ ಹಿಂದಿನ ದಿನವೇ ನೀವು ಕಳಶಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಿ ಇಟ್ಟುಕೊಳ್ಳಬಹುದು. ಹಲವರು ಬೆಳ್ಳಿಯ ಮುಖದ ಲಕ್ಷ್ಮಿಯ ಮೂರ್ತಿಯನ್ನು ಪೂಜೆಗೆ ಬಳಸುತ್ತಾರೆ. ಕಳಶದಲ್ಲಿ ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಲು ಮೊದಲನೆಯದಾಗಿ ನಿಮ್ಮ ದೇವರ ಕೋಣೆಯಲ್ಲಿ ದೊಡ್ಡ ಜಾಗ ಇಲ್ಲದೇ ಇದ್ದಲ್ಲಿ ದೇವರ ಕೋಣೆಯ ಎದುರು ಅಥವಾ ನೀವು ಮನೆಯಲ್ಲಿ ಯಾವಾಗಲೂ ಲಕ್ಷ್ಮಿ ಕೂರಿಸುವ ಜಾಗದಲ್ಲಿ ಒಂದು ಟೇಬಲ್ ಇಟ್ಟು ಅದರ ಮೇಲೆ ಸ್ಥಾಪನೆ ಮಾಡಬಹುದು. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.